ಬೈಚನಹಳ್ಳಿ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ ಜಿಲ್ಲೆಯ ಒಂದು ಪುಟ್ಟ ಗ್ರಾಮ. ಐತಿಹಾಸಿಕ ದೇವಸ್ಥಾನವೊಂದು ನಮ್ಮೂರಿನಲ್ಲಿರುವುದು ವೈಯಕ್ತಿಕವಾಗಿ ನನಗೆ ಹೆಮ್ಮೆಯ ವಿಚಾರ. ನನ್ನೂರಿನ ಇತಿಹಾಸ ಇಂದು ನಿನ್ನೆಯದಲ್ಲ. ಕುಮಾರರಾಮ, ಚೆನ್ನಿಗರಾಮ, ರಾಮನಾಥ, ರಾಮುಗ, ಗಂಡುಗಲಿ ಕುಮಾರರಾಮ, ಪರನಾರಿ ಸೋದರ ಎಂಬ ಬಿರುದುಗಳನ್ನು ಪಡೆದಿರುವ ಕುಮಾರ ಕುಮ್ಮಟದುರ್ಗದ ಕುಮಾರರಾಮನ ದೇವಸ್ಥಾನ ನನ್ನೂರಿನಲ್ಲಿರುವುದು ತುಂಬ ಹೆಮ್ಮೆಯ ವಿಚಾರ. ಬೈಚನಹಳ್ಳಿಯಲ್ಲಿರುವ ಕುಮಾರರಾಮನ ದೇಗುಲಕ್ಕೆ ಒಂದು ಶಿಥಿಲಾವಸ್ಥೆಗೊಂಡಿದೆ. ಆ ದೇವಸ್ಥಾನದ ಒಂದು ಮಹತ್ವ ಮತ್ತು ಅದರ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಕುಮಾರರಾಮನ ದೇವಾಲಯವು ಎರಡು ಕಾಲಘಟ್ಟಗಳಲ್ಲಿ ನಿರ್ಮಾಣವಾಗಿದೆ. ಇದು ಗರ್ಭಗುಡಿ. ಗರ್ಭಗುಡಿಯನ್ನು ಸಂಪೂರ್ಣ ಗಾರೆಯಿಂದ ನಿರ್ಮಾಣ ಮಾಡಲಾಗಿದೆ. ಇದಕ್ಕೆ ಬಳಸಿರುವಂತಹ ಇಟ್ಟಿಗೆಗಳನ್ನು ಗಮನಿಸ್ತಾ ಹೋದರೆ, ನಮ್ಮ ಸ್ಥಳೀಯ ಇತಿಹಾಸಕಾರರು ಹಾಗೂ ನಮ್ಮ ಸ್ನೇಹಿತರಾದಂತಹ ಕಾಂತರಾಜ್ ಗುಪ್ಪಟ್ನರವರು ಹೇಳಿದಂತೆ ಇದರ ಗರ್ಭಗುಡಿ ನಿರ್ಮಾಣಕ್ಕೆ ಬಳಸಿರುವ ಇಟ್ಟಿಗೆಗಳು ವಿಜಯನಗರ ಕಾಲಕ್ಕೆ ಸಂಬಂಧಿಸಿದವು ಎಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿ ತಲುಪಿದೆ ಕುಮಾರರಾಮನ ದೇಗುಲ. ಮತ್ತು ಹಿರೀಕರು ಹೇಳೋ ಪ್ರಕಾರ ಗರ್ಭಗುಡಿ ಇದೆಯಲ್ಲ, ಅದು ಎಷ್ಟೇ ದಿನ ಮಳೆ ಹೋದ್ರೂ ಅದು ತೊಟ್ಟಿಕಲ್ವಂತೆ. ಅಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ನೋಡಿ. ಸುಮಾರು ವರ್ಷಗಳ ಇತಿಹಾಸ ಇರುವ ನಮ್ಮ ಕುಮಾರರಾಮನ ದೇವಾಲಯ. ನಮ್ಮೂರಿನ ಪೂಜಾರಿ ರಾಮಣ್ಣವ್ರನ್ನ ಸ್ವಲ್ಪ ದೇವಸ್ಥಾನದ ಬಗ್ಗೆ ಮಾಹಿತಿ ಕೇಳೋಣ. ರಾಮಣ್ಣ, ನಿಮಗೆ ಗೊತ್ತಿದ್ದಂಗೆ ನಮ್ಮ ಕುಮಾರರಾಮನ ಒಂದು ಶಕ್ತಿ ಮತ್ತು ಪವಾಡಗಳ ಬಗ್ಗೆ ಮತ್ತು ನೀವು ಇದರ ಹಿನ್ನೆಲೆ ನಿಮಗೆ ಗೊತ್ತಿರೋ ಪ್ರಕಾರ ನಿಮ್ಮ ಹಿರೀಕರು ದೇವಸ್ಥಾನ ಯಾವ ರೀತಿ ನಿರ್ಮಾಣ ಮಾಡಿರ್ಬೋದು ಅಂತ ನಿಮ್ಗೆ ಹೇಳಿದ್ರು?
ಬನ್ನಿ ತೋರ್ಸೋಣ.
ಬಾರಪ್ಪ.
ಈ ದೇವಸ್ಥಾನನ ಹಾಲು ಮತ್ತು ಮೊಸರು, ತುಪ್ಪ,
ಹ್ಮ್ ಹಾಲು ಸಂಪೂರ್ಣವಾಗಿ ಹಾಲು ಮೊಸರು ತುಪ್ಪದಿಂದ
ಹ್ಮ್, ನೀರು ಸ್ವಲ್ಪ ನೀರು ಹಾಕಿಲ್ಲ.
ಹಾಂ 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 ಬಾಯ್. ಹ್ಮ್
ನಿರ್ಮಿಸಿದ್ದಾರೆ.
ಹ್ಮ್ ಹ್ಮ್
ನೀರನ್ನು ಸೋಕ್ಸಿಲ್ವಂತೆ.
ನೀರೇ ಹಾಕಿಲ್ಲ ಇದಕ್ಕೆ.
ಹ್ಮ್.
ಹಾಂ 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 ವಿಜಯನಗರ ಕಾಲ ಸಂಬಂಧಪಟ್ಟಿದ್ದು ಅಂತ ಇಟ್ಟಿಗೆ.
ಇದು ಮಾಮೂಲಿ ಇಟ್ಟಿಗೆ ಅಲ್ಲ, ವಿಜಯನಗರದ ಇಟ್ಟಿಗೆ, ಆ, ಸಂಬಂಧಪಟ್ಟ ಇಟ್ಟಿಗೆ.
ಹಾಂ ಹಾಂ.
ಇನ್ಯಾ.
ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಂದಂತಹ ಮಧುರ ಸಂಗಮ ಎಂಬ ಚಲನಚಿತ್ರದ ನಾಟಕದ ಪ್ರಸಂಗದಲ್ಲಿ ಬರುವ ಕುಮಾರರಾಮನ ಪಾತ್ರಧಾರಿಯಾಗಿ ಸಾಹಸಸಿಂಹ ವಿಷ್ಣುವರ್ಧನ್ ರವರು ಅಭಿನಯಿಸಿದ್ದಾರೆ. ಹಾಗೆ ಎರಡು ಸಾವಿರದ ಆರರಲ್ಲಿ ಬಂದಂತಹ ಗಂಡುಗಲಿ ಕುಮಾರರಾಮ ಎಂಬ ಚಿತ್ರದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಅಭಿನಯಿಸಿದ್ದಾರೆ. ಇದೊಂದು ಹೆಮ್ಮೆಯ ವಿಷಯ.
ವಾಲ್ಮೀಕಿ ಸಮುದಾಯಕ್ಕೆ ಸಂಬಂಧಿಸಿದಂತಹ ಕುಮಾರರಾಮನು ಸರ್ವರಿಂದಲೂ ಪೂಜಿಸಲ್ಪಟ್ಟು ಸರ್ವರಿಗೂ ದೇವರಾಗಿದ್ದಾರೆ.
ಮೈನ್ ಕುಮ್ಮಟದುರ್ಗದಲ್ಲಿ ಇದೆ.
ಹಾ.
ಮೈನ್ ಅದೇ ಕುಮ್ಮಟದುರ್ಗ.
ಹಾ. ಹಾ.
ಆ- ಅಲ್ಲಿಂದ ಬಂದು ಇಲ್ಲಿ ನಮ್ಮ ಕೊರಟಗೆರೆ ತಾಲೂಕಲ್ಲಿ ಪಾಲ್ನಹಳ್ಳಿ, ಈ ಮೇ ಇಲ್ಲಿ ಬೈಚಿನಹಳ್ಳಿ, ಪಾಲ್ನಹಳ್ಳಿ, ಬ್ಯಾತ.
ನಮ್ಮೆಲ್ಲಿ ನಮ್ಮೆಲ್ಲಿ ಇಲ್ಲಿ ಹಾ. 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 ಹಾ.
ಬ್ಯಾತ ಆದ್ಮೇಲೆ ಆ, ದೊಡ್ಡಸರಂಗಿ ಇದೆ.
ಆಗಲಕುಪ್ಪೆ. ಹಾ.
ದೊಡ್ಡಸರಂಗಿ ಬಿಟ್ರೆ ಈ ಇತ್ತೀಚಿನ ಇನ್ನು ಈಗ ಪರಿಚಯ ಆಗ್ತಿರೋವು ಇನ್ನ ಇದೆ.
ಹ್ಮ್ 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 ಹ್ಮ್.
ಇಲ್ಲಿ ವ- ವದೇಕಲ್ಲ ಇದೆ. ವದೇಕಲ್ಲು, ಪೆಮ್ನಹಳ್ಳಿ.
ಹಾ.
ಈ ಈ ಕಡೆ ಈ ಕಡೆಗೆ ಹೋದಂಗೆಲ್ಲ ಈ ಕಡೆ ಎಲ್ಲ ಬರೀ ಕುಮಾರ ಗಂಡುಗಲಿ ಕುಮಾರರಾಮನ ಶಿಲೆಗಳೇ ಇರೋ ಇರೋದು.
ಆ, ಅಂದ್ರೆ ಇದೆಲ್ಲ ಕುಮಾರರಾಮನ ಆಡಳಿತಕ್ಕೆ ಒಳಪಟ್ಟಿದ್ದು ಪ್ರದೇಶ ಅನ್ನೋದು.
ಒಳ ಒಳಪಟ್ಟಿದ್ದ ಪ್ರದೇಶ ಇದು.
ಬನ್ನಿ ಮರ. ಹಾ. ಇವೆಲ್ಲ ಶಾಸನದ ಕಲ್ಲುಗಳು. ಇನ್ನು ಸಾಕಷ್ಟು ಇದ್ವು ಅಂತ ಹೇಳ್ತಾರೆ. ಎಲ್ಲ ಸ್ಥಳೀಕರು ಹೊತ್ಕೊಂಡು ಹೋಗ್ಬಿಟ್ಟವ್ರೆ. ಸಂಪೂರ್ಣವಾಗಿ ಹಾಳಾಗಿರುವ ನಮ್ಮೂರಿನ ಕುಮಾರರಾಮನ ದೇವಸ್ಥಾನ ನೋಡಿ. ಇತಿಹಾಸ ಎಷ್ಟು ಬೇಗ ನಶಿಸಿ ಹೋಗ್ತಾ ಇದೆ ಕಣ್ಮುಂದೆನೆ. ಬಹುಶಃ ನಮ್ಮೂರವರೇ ಸುಮಾರು ಜನ ದೇವಸ್ಥಾನ ನೋಡಿರ್ಲಿಕ್ಕಿಲ್ಲ, ನೋಡಿರಲ್ಲ. ಇನ್ನು ಮುಂದಾದರೂ ಸ್ವಲ್ಪ ಇದ್ರ ಕಡೆ ಗಮನ ಹರಿಸಿ ನಮ್ಮೂರಿನ ಇತಿಹಾಸನ ಉಳಿಸ್ಕೋಬೇಕು. ಒಂದು ದಂತಕಥೆಯಾದಂಥ, ಕರ್ನಾಟಕ ಇತಿಹಾಸ ದಂತಕಥೆಯಾದಂಥ ಕುಮಾರರಾಮನ ದೇವಸ್ಥಾನವನ್ನು ಆದಷ್ಟು ಬೇಗ ಜೀರ್ಣೋದ್ಧಾರ ಮಾಡಬೇಕು. ನೋಡಿ, ನೀರು ತೊಟ್ಟಿಕ್ತಾ ಇದೆ, ಕಂಡಿಗಳೆಲ್ಲ ಬಿದ್ದಿದೆ. ಈಗ ಬೈಚನಹಳ್ಳಿ ಅಂತ ಹೆಸರು ಬರೋಕ್ಕೆ ಕುಮಾರರಾಮ ಮತ್ತೆ ಹಾಗೆ ಅವರ ತಂದೆಯಂತ ಕಂಪಿಲರಾಯರ ಮಂತ್ರಿ ಆಗಿದ್ದಂತಹ ಬೈಚಪ್ಪ ಅವರೇ ಕಾರಣ ಅಂತಾರೆ.
ಬೈಚಪ್ಪನ ಸಂಬಂಧಿಗಳು ಬಂದು ಇಲ್ಲಿ ನೆಲೆಗೊಂಡಿದ್ದ ನೆಲೆಗೊಂಡಿದ್ದ ಇದಕ್ಕೆ ಬೈಚ ಬೈಚಿನಹಳ್ಳಿ ಅಂತ ನಿರ್ಮಿಸಿರಬಹುದು.
ಹಾ. ಅವಾಗಿಂದ ಆ ಥರ ಇರ್ಬೋದು.
ಇರಬಹುದು.
ಬೈಚನಹಳ್ಳಿ, ಬೈಚಾಪುರ, ಇನ್ನು ಸಾಕಷ್ಟು ಬ- ಬೈಚಪ್ಪ ಅವರಿಂದನೇ ನಮ್ಮೂರಿಗೆ ಬೈಚನಹಳ್ಳಿ ಅಂತ ಹೆಸರು ಬಂದಿದೆ.
ಹ್ಮ್. ಬೈಚಿನಹಳ್ಳಿ ಬಂದಿರಬಹುದು.
ಹಾ. ಅಂದ್ರೆ ಅವರ ಸಂಬಂಧಿಕರು ಬಂದು ಇಲ್ಲಿ ನೆಲೆಗೊಂಡಿದ್ದಾರೆ.
ಇಲ್ಲಿ ನೆಲೆಗೊಂಡ ನೆಲೆಗೊಂಡು ದೇವಸ್ಥಾನ ನಿರ್ಮಿಸಿ ಹ್ಮ್, ವಿಗ್ರಹ ಕೊಂಡಿಸಿ
ಹ್ಮ್. ಇಲ್ಲಿ ಕುಮಾರರಾಮನ ವಿಗ್ರಹನ ನಿರ್ಮಿಸ್ಕೊಂಡು ದೇವಸ್ಥಾನ ಮಾಡ್ಕೊಂಡು
ಪೂಜೆ ಮುಗಿಸ್ಕೊಂಡು ಹೋಗಿರೋದಕ್ಕೆ ಬೈ.
ಕುಮಾರರಾಮ
ಹ್ಮ್ ಕುದುರೆ ಮೇಲೆ ಇರೋದು. ಹ್ಮ್.
ಕುಮಾರರಾಮ ಕುದುರೆ ಮೇಲಿರೋ ಮೂರ್ತಿ.
ಹ್ಮ್. ಹ್ಮ್.
ಕುಮಾರರಾಮ ತಾಯಿ
ಹರಿಹರ ದೇವಿ.
ಹರಿಯಾಲ ದೇವಿ, ಹರಿಯಾಲ ತಾಯಿ ದೇವಿ.
ಹ್ಮ್ ಹ್ಮ್. ಹ್ಮ್.
ಇವರು ಮಂತ್ರಿ ಬೈಚಪ್ಪನವರು.
ಹ್ಮ್ ಅಂದ್ರೆ ನಮ್ಮೂರಿಗೆ ಹೆಸರು ಬರಕ್ಕೆ ಅವರೇ ಮೂಲ ಕಾರಣ ಅಂತಾರೆ.
ಹೆಸರು ಬರಕ್ಕೆ ಮೂಲ ಕಾರಣ.
ಹ್ಮ್.
ಮಂತ್ರಿ ಬೈಚಪ್ಪ
ಹ್ಮ್
ಇವರು ಸೇವಕ, ಒಬ್ಬರು ಸೇವಕರವ್ರೆ.
ಹ್ಮ್ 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 ಹ್ಮ್
ಕುಮಾರರಾಮರಿಗೆ ಛತ್ರಿ ಛತ್ರಿ ಹಿಡಿಯೋ ಸೇವಕ.
ಛತ್ರಿ ಹಿಡ್ಕೊಂಡಿರೋದು. ಹ್ಮ್
ಆಮೇಲೆ ಇಲ್ಲಿ ಕುದುರೆಯಿಂದ ಕೆಳಗೆ ಒಬ್ಬರು ಸೈನಿಕರವ್ರೆ,
ಹ್ಮ್ ಹ್ಮ್ ಹ್ಮ್
ಇವರ ಸೈನಿಕರು.
ಹ್ಮ್
ಇವರು ತಾಯಿ ಅರಿಯಾಲ ತಾಯಿ ದೇವಿನೇ.
ಹ್ಮ್ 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 ಹ್ಮ್
ಈ ಕಡೆ ಕುದುರೆಗೆ ಆಹಾರ ತಿನ್ನಿಸ್ತಾ ಇರೋದು ಅನಿಸ್ತಾ.
ನಾನು ತಿಳ್ಕೊಂಡಿರೋ ಪ್ರಕಾರ ಕರ್ನಾಟಕದಲ್ಲೇ ಈ ತರ ಸುಂದರವಾದ ವಿಗ್ರಹ ಕುಮಾರರಾಮಂದು ಮತ್ತೊಂದಿಲ್ಲ. ಅದು ನಮ್ಮೂರಲ್ಲೇ, ನಮ್ಮೂರು ಬೈಚನಹಳ್ಳಿಲಿರೋದು ಅಂತ ಕೇಳ್ಪಟ್ಟಿದ್ದೀನಿ. ಕುಮಾರರಾಮನ ಕುದುರೆ ಹೆಸರು
ಬಲ್ಲ ಕುದುರೆ.
ಬಲ್ಲ. ಹ್ಮ್. ಕುಮಾರರಾಮನ ಬೇರೆ ಬೇರೆ ಹೆಸರುಗಳು ಕರೀತಾರೆ. ಈಗ ನಮ್ಮೂರಲ್ಲಿ ರಾ- ಶ್ರೀರಾಮ ಅಂತ ಕರೀತಾರೆ, ಕೆಲವು ಕಡೆ ಕುಮ್ಮಟರಾಮ ಅಂತ ಕರೀತಾರೆ,
ಕುಮ್ಮಟ್ರಾಮ, ಕುಮಾರರಾಮ.
ಆ, ಶ್ರೀರಾಮ. ಆ, ರಮಣವ್ರೆ, ವಿಶೇಷವಾಗಿ ಯಾವ್ಯಾವ ಸಂದರ್ಭಗಳಲ್ಲಿ ಕುಮಾರರಾಮಂಗೆ ನೀವು ಪೂಜೆ ಮಾಡ್ತೀರಾ?
ಹ್ಞೂ ಹೇಳಿ ಹೇಳಿ. ವಿಶೇಷವಾಗಿ ಪ್ರತಿ ಭಾನುವಾರ ವಿಶೇಷ ಪೂಜೆ ಇದ್ದೇ ಇರುತ್ತೆ.
ಪ್ರತಿ ಭಾನುವಾರ.
ಪ್ರತಿ ಭಾನುವಾರ ಇದ್ದೇ ಇರುತ್ತೆ.
ಹಾ
ನವ ನವರಾತ್ರಿಯಲ್ಲಿ ಒಂಬತ್ತು ದಿನ ದೀಪ ಹಚ್ಚಿ ದೀಪ ಆರಿಸಲ್ಲ, ನಾವು ಒಂಬತ್ತು ದಿನ ಪೂಜೆ ಮಾಡ್ತೀವಿ.
ಹ್ಮ್ ಹ್ಮ್ ಆರ್ಸಲ್ಲ. ಹ್ಮ್
ವಿಜಯದಶಮಿ ದಿವಸ ಅಭಿಷೇಕ ಮಾಡಿ ಪೂಜೆ ಮಾಡಿ ನಾವು ಇದು ಪೂರ್ತಿ ಇದೇ ಇತ್ತು ಎಲ್ಲ ಎಲ್ಲ ಕಲ್ಲುಗಳು ಇದ್ವು.
ಹ್ಮ್ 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 ಈ ಬೌಂಡ್ರಿ ಪೂರ್ತಿ ರಾಮನ್ ಸಂಬಂಧಪಟ್ಟಂತ ಕಲ್ಲುಗಳೇ ಇದ್ವಾ?
ಶಾಸನ ಕಲ್ಲು, ವೀರ್ ಕಲ್ಲು ಎಲ್ಲ ಅಂತಾರೆ ಇವನ್ನ.
ವೀರಗಲ್ಲುಗಳು ಸೈ ಹಾ ಹ್ಮ್
ಎಲ್ಲ ಹಿಂಗೆ ಗುಂಡಿಗಳಿಗೆಲ್ಲ ತಗೊಂಡು ತುಂಬ್ಕೊಂಡ್ಬಿಟ್ಟವ್ರೆ ರೈತರು.
ಹ್ಮ್
ಇಲ್ಲಿ ಉಳುಕಿ ಉಳಿದಿರೋ ಇಲ್ಲಿ ಉಳಿಸ್ಕೊಂಡಿದೀವಿ. ಸಿಕ್ತಾವ ಸಿಕ್ತಾವ ಹ್ಞೂ ಇದೆ
ಬನ್ನಿ ಮರದ ಬುಡದಲ್ಲಿದೆ. ಹ್ಮ್
ಎಲ್ಲ ಶಾಸನ ಎಲ್ಲ ಐತೆ ಚಿಹ್ನೆಗಳು.
ಮೋಸ್ಟ್ಲಿ ಇದು ದೇವಸ್ಥಾನದ ಬ್ಲೂ ಪ್ರಿಂಟ್ ನೀಲಿ ನಕ್ಷೆ ಇರ್ಬೋದು ಅನ್ಸುತ್ತೆ, ನಮಗೆ ಗೊತ್ತಿಲ್ಲ. ಅದೇ ರೇಖಾಚಿತ್ರಗಳು ಅವ್ರವ್ರು ಏನೇನು ಬರ್ದಿದಾರೋ. ಸೈನಿಕರ ಕಲ್ಲುಗಳಿದ್ವು ಅಂತ ಅಂದ್ರು.
ಗಂಡಗಲಿ ಕುಮಾರರಾಮನ ಸೈನಿಕರು ಇಲ್ಲಿಂಟ ಏಕ ಇಲ್ಲಿಂಟ ಅಲ್ಲಿವರೆಗೂ ಇದ್ವು.
ಹಾ ಹಾ ಹ್ಮ್ ಹ್ಮ್ ಏಕ ಇಲ್ಲಿಗಾನ.
ನಮ್ಮ ತಂದೆಯವರು ಹೇಳ್ತಿದ್ರು, ನಮ್ಮ ಅಜ್ಜಿಯವರಿಗೆ, ನಮ್ಮ ಅಜ್ಜಿಯವರು ಇದ್ದಾಗ ಹೇಳಿರೋದು, ನಾವಂತೂ ನೋಡಿಲ್ಲ.
ಹಾ
ಎಲ್ಲ ಆಚೆ ಹಾಕ್ಬಿಟ್ಟಿದ್ರೆ ಇಲ್ಲಿ ಎಲ್ಲ ಇದಾದ್ಮೇಲೆ.
ಹಾ ನಿಮ್ಮ ಅಜ್ಜಿ ಹೆಸರೇನು ಒಂದ್ಸತಿ ಹೇಳ್ಬಿಡ್ತೀರಾ?
ಗೌರಮ್ಮ.
ಗೌರಮ್ಮ ಅಜ್ಜಿ.
ಹ್ಮ್ ಗೌರಮ್ಮ.
ಹಾ ಹ್ಮ್ ಈಗ ನಿಮಗೆ ರಾಮ್ ರಾಮ ಅಂತ ಹೆಸರಿಟ್ಟಿದ್ದಾರೆ. ನಿಮ್ಮ ಸಂಪೂರ್ಣ ಹೆಸರು?
ನಮ್ ನನ್ನ ಹೆಸರು ಪೂರ್ತಿ ರಾಮು.
ರಾಮ ಅಂದ್ರೆ ಕುಮಾರರಾಮನ ಹೆಸರು ಇಟ್ಟಿದ್ದಾರೆ ನಿಮ್ಗೂನು.
ಕುಮಾರ ಹೆಸರು ಕುಮಾರರಾಮನ ಹೆಸರು ಇಕ್ಕಿರೋದು,
ಈಗ ರಾಮ, ಚೆನ್ನಿಗರಾಮ, ಕುಮಾರರಾಮ, ಕುಮಟದುರ್ಗದ ರಾಮ ಅಂದ್ರೆ ನಿಮಗೆ ಕುಮ ರಾಮ ಅಂತ ಇಟ್ಟಿದ್ದಾರೆ ನಿಮ್ಗೆ.
ಕುಮಾರರಾಮ ಅಂತ ಇಕ್ಕಿರೋದು. ಹ್ಮ್ ನಮ್ಮ ತಾತ ಇದ್ರು, ಇವರು ಫಸ್ಟ್ನೇ ಪೂಜಾರಪ್ಪ, ರಾಮ್ ರಾಮಯ್ಯ ಅಂತಲೇ ಇದ್ರು.
ಅಂದ್ರೆ ನಿಮ್ ಹಾ ರಾಮಯ್ಯ ಅಂತ ಕುಮಾರರಾಮನ ಮೊದಲನೇ ಪೂಜಾರಿ. ನಿಮ್ ನಿಮ್ ನಿಮಗ್ ಕಂಡಂಗೆ
ಅಲ್ಲ ಅದು ಹಾಂ ಪ ಇದು ಅಭಿ ಇವರು ಪಟಾಜ್ನಾಯ್ಕ ಮೊದಲನೇ ಪೂಜಾರಿ.
ಪಟ್ಟದ ನಾಯಕ ಅಂತನಾ?
ಪಟಾಜ್ನಾಯ್ಕ ಅಲ್ಲಿ ತಪ್ಪನ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಎರಡನೇರು ರಾಮನಾಯಕ, ಮೂರನೇರು ಆನಂದ ನಾಯಕ.
ಹ್ಮ್ ಹ್ಮ್ ನಿನಗ್ ಗೊತ್ತಿರೋದೇ ಹೇಳ, ನಿಮ್ಮ ಪೂರ್ವಜರು ಎಲ್ಲ ಗೊತ್ತಿರಕ್ಕಿಲ್ಲ.
ಈ ನಂಗೆ ಕಂಡಂಗೆ ಇದು ಬಂದಿರೋದು ಪೂರ್ವಜರು ನಂಗೆ ಕ ಹೇಳಿರೋದು ವಿಷಯ ಗೊತ್ತಾಗಿರೋದು.
ಹ್ಮ್ ಹ್ಮ್ ಹ್ಮ್
ಪಟಾಜ್ನಾಯಕ ಆದ್ಮೇಲೆ ರಾಮನಾಯಕ, ರಾಮನಾಯಕ ಆದ್ಮೇಲೆ ಆನಂದ ನಾಯಕ, ಅವರಾದ್ಮೇಲೆ ನಮ್ಮ ತಂದೆ, ನಮ್ಮ ತಂದೆ ಆದ್ಮೇಲೆ ನಾನು ನನ್ನ ತಮ್ಮ ನನ್ನ ತಮ್ಮಂದಿರು ಇಬ್ಬರು ಮಾಡ್ತಾರೆ.
ಹ್ಮ್ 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 ಪೂಜಾರರು ಆನಂದ ನಾಯಕರವರ ಸಮಾಧಿಯಂತೆ ನೋಡಿ, ದೇವಸ್ಥಾನ ಮುಂಭಾಗದಲ್ಲಿ ಒಂದು ಅರಳಿ ಮರ ಆಗಿ ಇವತ್ತು ಬೃಹದಾಕಾರವಾಗಿ ಬೆಳೆದು ಬಿಟ್ಟಿದ್ದಾರೆ. ಆನಂದ್ ನಾಯಕ ಅವರ ಸಮಾಧಿ ಮೇಲೆ ಅರಳಿ ಮರ ಬೃಹದಾಕಾರವಾಗಿ ಬೆಳೆದಿದೆ. ಆ ಮಹಾಪುರುಷ, ಐತಿಹಾಸಿಕ ಪುರುಷನ ದೇವಸ್ಥಾನ ಈಗ ನಮ್ಮೂರ್ನವ್ರ ಗಮನಕ್ಕೆ ಬಂದಿಲ್ವೋ ಅಥವಾ ನಿಮ್ಮ ನೀವು ಇದು ಮಾ ಅವತ್ತಿಂದ ನೀವು ಹೆಂಗ್ ಪೂಜೆ ಮಾಡ್ಕೊಂಡ್ರೆ ಆ ಥರ ಮಾಡ್ಕೊಂಡ್ರೆ, ಯಾಕಂದ್ರೆ ಒಬ್ರ ಕೈಲಿ ಆಗಲ್ಲ, ಒಬ್ರ ಕೈಲಿ ಆಗಲ್ಲ ಇದು ಮಾಡಕ್ಕೆ.
ಹಂಗೆ ಪೂ- ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದೀವಿ, ಒಬ್ರ ಕೈಲಿ ಆಗಲ್ಲ.
ಈಗಿನ ಜೀರ್ಣೋದ್ಧಾರ ಮಾಡಬೇಕು ಅಂದ್ರೆ ಸಾಕಷ್ಟು ದುಡ್ಡು ಖರ್ಚಾಗುತ್ತೆ.
ಆಗುತ್ತೆ.
ಇದಕ್ಕೆ ನೀವು ಯಾವ ರೀತಿ ಇದು ಮಾ- ಇದು ಮಾ ಮುಂದುವರಿತಾ ಇದ್ದೀರಾ ದೇವಸ್ಥಾನ ಕಟ್ಟಬೇಕು ಅಂತ?
ನಾವು ಹಿಂಗೆ ಸರ್ಕಾರಕ್ಕೆ ಅರ್ಜಿ ಹಾಕಿದೀವಿ, ಅರ್ಜಿ ಹಾಕಿದೀವಿ.
ಸರ್ಕಾರಕ್ಕೆ ಅರ್ಜಿ ಹಾಕಿದ್ದೀರಾ? ಹಾ
ಇನ್ನ ಯಾರು ಅದಕ್ಕೆ ಇದು ಮಾಡಿಲ್ಲ.
ಹಾ
ಇನ್ನ ಒಂದು ಹಾಕ್ಬೇಕು ಇವಾಗ.
ಆಯ್ತು.
ಹ್ಮ್, ಹಾಕಿದಾಗ ಒಂದೊಂದು ಸರ್ಕಾರ ಬರ್ತಾ ಇದೆ, ಚೇಂಜ್ ಆಗ್ತಲೇ ಐತೆ.
ದಾನಿಗಳು ಯಾರಾದ್ರೂ ಮುಂದ್ ಬಂದಿದಾರಾ ಅಥವಾ ಮಾಡ್ಬೇಕು ಅಂತ ಊರ್ನವ್ರು ಯಾರಾದ್ರೂ ಮುಂದ್ ಬಂದಿದಾರಾ?
ಇನ್ನ ಯಾರು ಬಂದಿಲ್ಲ, ಯಾರು ಬಂದಿಲ್ಲ, ಯಾರು ಬಂದಿಲ್ಲ, ಯಾರು ಬಂದಿಲ್ಲ.
ಊರ್ನವ್ರು ಯಾರು ಮುಂದ್ ಬಂದಿಲ್ಲ. ಹಾ, ಅದೇ ನಮ್ಮೂರ್ನವ್ರಿಗೂನು ಒಬ್ಬ ಐತಿಹಾಸಿಕ ಪುರುಷನ ದೇವಸ್ಥಾನ ಉಳಿಸ್ಕೊಬೇಕು ಅನ್ನೋ ಒಂದು ಮೋಸ್ಟ್ಲಿ ಬಹುಶಃ ಅವರು ತ್ರೇತಾಯುಗದ ರಾಮ ಅನ್ಕೊಂಡಿದ್ರೇನಲ್ವಾ?
ಹ್ಮ್.
ಆ, ಇನ್ನೊಂದು ಸ್ಪಷ್ಟನೆ ಕೊಡ್ತೀನಿ, ನಮ್ಮೂರಲ್ಲಿರೋದು ಬೈಚನಹಳ್ಳಿಲಿರೋದು ತ್ರೇತಾಯುಗದ ರಾಮ ಅಲ್ಲ, ದಶರಥ ಪುತ್ರ ರಾಮನಲ್ಲ, ಗಂಡುಗಲಿ ಕುಮಾರರಾಮ, ಕಂಪಿಲರಾಯ ಮತ್ತೆ ಹರಿಹರ ದೇವಿಯ ಮಗನಾದ ಗಂಡುಗಲಿ ಕುಮಾರರಾಮ, ಆ ರಾಮನ ದೇವಸ್ಥಾನ.
ವೀರ ದೇವಿ ಮಗನಾದ.
ಮತ್ತೆ ಅವರೊಂದು ಐತಿಹಾಸಿಕ ಪುರುಷ, ವಿಜಯನಗರ ಸಾಮ್ರಾಜ್ಯದ ಆ, ಸ್ಥಾಪಕಕ್ಕೆ ಅವರು ಮೇನ್ ಕಾರಣಕರ್ತರು ಆಗ್ಬೋದು.
ಐತಿಹಾಸಿಕ ಪುರುಷ ವೀರ ಕಂಪಿಲರಾಯ ಗಂಡುಗಲಿ ಕುಮಾರರಾಮ.
ಹಾ ಹೌದು. ಕಡೆಯದಾಗಿ ಈಗ ನೀವು ದೇವಸ್ಥಾನ ಈ ಥರ ನೋಡಿ, ನಮ್ಮೂರಿನ ಇತಿಹಾಸ ಆ, ಉದುರು ನೀರು ಮಳೆಗೆ ಎಲ್ಲ ಇದು ಆಗಿ ಗೋಡೆ ಮೇಲೆಲ್ಲ ನೀರು ಇಳಿದು ಒಂದೊಂದಾಗಿ ಈಗ ಉದುರು ಕೆ- ಶಿಥಿಲಾವಸ್ಥೆಗೆ ಬಂದ್ಬಿಟ್ಟಿದೆ. ಈಗ ಕೊನೆಯದಾಗಿ ನೀವು ಏನು ಹೇಳ್ಬೋದು ಈ ದೇವಸ್ಥಾನದ ಬಗ್ಗೆ, ದೇವಸ್ಥಾನ ಜೀರ್ಣೋದ್ಧಾರ ಮಾಡೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ನಿಮ್ಮ ನಿಮ್ಮ ಪ್ರಯತ್ನ ಯಾವ ರೀತಿ ಮಾಡ್ತಾ ಇದೆ?
ಆಯಪ್ಪನ್ ಬಿಟ್ಟಿದೆ ಅದು.
ದೇವರು ದೇವರು ನಿಮಗೆ ಬಲ ಕೊಟ್ಟರೆ ನೀವು ಮಾಡ್ತೀರ, ನೀವೇ ಬಲ ಕೊಟ್ಟರೆ ನೀವೇ ಮಾಡ್ತೀರಾ, ಅಥವಾ ಯಾರಾದರೂ ದಾನಿಗಳು ಬಂದ್ರೂ ಸೇರಿಸ್ಕೊಂತೀರಾ?
ಹ್ಮ್, ದೇವ್ರಿಗೆ ಬಿಟ್ಟಿದ್ದು. ಬಲ ಕೊಟ್ಟಿದ್ರೆ ನಾವೇ ಮಾಡ್ಕೊಂತೀವಿ, ನಾವು ಹ್ಞೂ ಮಾಡ್ಕೊಂತೀವಿ. ದಾನಿಗಳು ಬಂದರು ಸೇರಿಸ್ಕೊಂತೀವಿ, ಸೇರಿಸ್ಕೊಂತೀವಿ.
ಹ್ಞೂ
ಸರ್ಕಾರಕ್ಕೂ ನಾವು ಅರ್ಜಿ ಹಾಕಿದ್ದೀವಿ,
ಹ್ಞೂ ಹ್ಞೂ ಹ್ಞೂ
ಪುರಾತತ್ವ ಇಲಾಖೆನೂ ಡೀಟೇಲ್ಸ್ ನಾವು
ಪುರಾತತ್ವ ಇಲಾಖೆಗೂ ಅರ್ಜಿ ಹಾಕಿದ್ದೀವಿ.
ಅರ್ಜಿ ಹಾಕಿದ್ದೀರಾ?
ಹ್ಮ್
ಹ್ಞೂ ಹ್ಞೂ ಧನ್ಯವಾದಗಳು ರಮಣ, ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ಒಳ್ಳೆಯದಾಗಲಿ.
ಹಾಂ,
ಜೊತೆಗೆ ನಮ್ಮೂರಿನ ಇತಿಹಾಸ ಆ, ಸಾಕಷ್ಟು ಇತಿಹಾಸ ಐತೆ, ಅದನ್ನು ಹುಡುಕ ಪ್ರಯತ್ನ ಮಾಡಬೇಕು. ನೀವು ಅದಕ್ಕೆ ಸ್ವಲ್ಪ ಸಹಕಾರ ಕೊಟ್ಟಿದ್ದೀರಾ, ತುಂಬ ಧನ್ಯವಾದಗಳು.
ಇನ್ನ ಮುಂದೆ ನಾವು ಕೊಡ್ತೀವಿ.
ಕೊಡಿ, ಇನ್ನು ಮುಂದೆನೂ ಬೇಕು, ಇನ್ನೂ ಸಾಕಷ್ಟು ಇನ್ನು ಮಾಹಿತಿಗಳು ಬೇಕು. ಹಾಗೆ ಕುಮಾರರಾಮನ ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕು ಅನ್ನೋದು ನನ್ನ ಒತ್ತಾಸೆ. ಅದು ಅದಕ್ಕೆ ಸಾಕಷ್ಟು ಶಕ್ತಿಯನ್ನು ಕುಮಾರರಾಮ ದೇವರು ಎಲ್ಲರಿಗೂ ಕೊಡಲಿ, ನಿಮಗೂ ಕೊಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು ರಮಣ, ಧನ್ಯವಾದಗಳು.
ಹ್ಞೂ, Thanks thanks.